ನಮಸ್ತೆ ಕರ್ನಾಟಕ. ಸ್ವಾತಿ ಕಣ್ತುಂಬಿಕೊಂಡು ಅಮ್ಮನ ಫೋಟೋಗೆ ತುಪ್ಪದ ದೀಪ ಹಚ್ತಾ, ಅಮ್ಮ ಮತ್ತೆ ನೀನು ನಮ್ಮ ಮಗಳಾಗಿ ಹುಟ್ಟು ಬಂದಿದ್ದೀಯಾ, thanks ಅಮ್ಮ, ನಂಗೆ ಕ್ಷಮಿಸಮ್ಮ, ನಾನು ನಿನ್ನ ಋಣ ಹೇಗಾದರೂ ತೀರಿಸ್ತೇನೆ ಎಂದು ಅಳುತ್ತಿದ್ದವಳನ್ನು ರಾಹುಲ್ ಸಮಾಧಾನ ಮಾಡಿದ್ದ. ಲೇ ಈಗ ನಗುಮ, ಪುಟ್ಟ ಪಾರು ಮನೆಯೆಲ್ಲ ಓಡಾಡಿ ನಲಿತಾಳೆ, ಬೇಗ ಊರಿಗೆ ಬರ್ತೀನಿ ಎಂದು ಕಣ್ತುಂಬಿಕೊಂಡೇ ಉತ್ತರ ಕೊಟ್ಟಿದ್ದ. ಸ್ವಾತಿ ಶ್ವೇತಾ ವಿಷಯ ಹೇಳಬೇಕು ಅನ್ನೋಷ್ಟರಲ್ಲಿ ಬಾಗಿಲ ಬೆಲ್ ಆಗಲು ಸ್ವಾತಿ ರಾಹುಲ್ಗೆ, ಸರಿ ರಾಹುಲ್, ನಾನು ಆಮೇಲೆ ಕಾಲ್ ಮಾಡ್ತೀನಿ, ಹಾಗೆ ನಿನ್ನ ಹತ್ರ ಒಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು ಎಂದು ಫೋನ್ ಇಟ್ಟು ಬಾಗಿಲ ಬಳಿ ಹೋಗಿ ಬಾಗಿಲು ತೆಗೆದ್ಲು. ಕೃಷ್ಣ ಮತ್ತು ಶ್ವೇತಾ ತಮ್ಮ ಮುದ್ದು ಮಕ್ಕಳನ್ನ ಎತ್ಕೊಂಡು ಎದುರಿಗೆ ನಿಂತಿದ್ದ ಸ್ವಾತಿಯನ್ನ ನೋಡಿ ಶಾಕ್ ಆಗಿದ್ರು. ಹಾಗೆ ಸ್ವಾತಿ ಹಿಂದೆ ನಗುತ್ತಾ ನಿಂತಿದ್ದ ಆಕಾಶನ್ನ ನೋಡಿ ಅವರಿಬ್ಬರಿಗೆ ಏನು ಮಾಡಬೇಕು ತಿಳಿಲಿಲ್ಲ. ನೂರಾರು ಪ್ರಶ್ನೆ ಉದಯಿಸಿತ್ತು. ಸ್ವಾತಿ ಮುಖ ನೋಡಿದ ಕೂಡಲೇ ಹಳೆಯದೆಲ್ಲ ಒಂದೊಂದಾಗಿ ನೆನಪಿಗೆ ಬರುತ್ತಲಿತ್ತು. ಕೃಷ್ಣ ಕೋಪದಲ್ಲಿ, ಸ್ವಾತಿ ನೀನಿಲ್ಲಿ ಎಂದು ಹಲ್ಲು ಕಚ್ಚಿ ಪ್ರಶ್ನಿಸಿದ. ಅವಳನ್ನ ನೋಡಿದ ಮೇಲೆ ಕೋಪ ಉಕ್ಕಿ ಹರಿತಿತ್ತು ಆರೋಹಿಗೆ. ಸ್ವಾತಿ ಮಾಡಿದ ಅನ್ಯಾಯಗಳೆಲ್ಲ ದೃಶ್ಯಾವಳಿಯಂತೆ ಕಣ್ಮುಂದೆ ಬಂದಿತ್ತು. ಅವನ ಪ್ರಶ್ನೆಗೆ ಉತ್ತರ ಕೊಡೋ ಮುನ್ನ ಆಕಾಶ್ ಮಧ್ಯ ಬಾಯಿ ಹಾಕಿ, ಬನ್ನಿ ಒಳಗೆ, ನಿಮ್ಮೆಲ್ಲ ಪ್ರಶ್ನೆಗಳಿಗೂ ಉತ್ತರ ನಾನು ಕೊಡ್ತೀನಿ, ಕೃಷ್ಣ ಪ್ಲೀಸ್ ಕಮ್ ಎಂದು ಹೇಳಲು ಕೃಷ್ಣ ಮತ್ತು ಶ್ವೇತಾ ಒಳಗೆ ಬರಲು ನಿರಾಕರಿಸಿದ್ರು. ಶ್ವೇತಾ ಕೈ ಮುಗಿತಾ, ಕ್ಷಮಿಸಿ ಸರ್, ನಾವು ಹೊರಡ್ತೀವಿ, ಇಂಥ ವಿಷಸರ್ಪ ಇರೋ ಕಡೆ ಬಂದಿದ್ದು ನಮ್ಮ ತಪ್ಪು. ಹಾಗೆ ನೀವು ಇವಳ ಜೊತೆ ಸೇರಿದ್ದೀರಾ ಅನ್ನೋ ಸತ್ಯ ಗೊತ್ತಿದ್ರೆ ಖಂಡಿತ ಕೃಷ್ಣ ಮತ್ತು ನಾನು ಈ ಕಡೆಗೆ ತಲೆ ಕೂಡ ಹಾಕ್ತಾ ಇರಲಿಲ್ಲ. ನಾವಿನ್ನು ಬರ್ತೀವಿ ಎಂದು ವಾಪಸ್ ಹೋಗ್ತಿದ್ದ ಶ್ವೇತಾ ಮತ್ತು ಕೃಷ್ಣನ ಕಾಲಿಗೆ ಬಿದ್ದ ಸ್ವಾತಿ ನಡೆದ ಅಷ್ಟು ವಿಷಯ ಹೇಳಿದ್ಲು. ಕೃಷ್ಣ ಅವಳನ್ನು ಎತ್ತಿ, ಸರಿ ನೀನು ಹೇಳಿದ್ದೆಲ್ಲ ನಂಬ್ತೀನಿ, ನೀನು ಬದಲಾಗಿದ್ದೀಯಾ ಅಂದರೆ ಅದಕ್ಕಿಂತ ಹೆಚ್ಚಿನ ಖುಷಿ ಬೇರೇನೂ ಇಲ್ಲ ಸ್ವಾತಿ. ಆದರೆ ನಮಗೂ ನಿನ್ನ ಒಪ್ಕೊಳ್ಳೋದಕ್ಕೆ ಸ್ವಲ್ಪ ಸಮಯ ಬೇಕು ಎಂದು ಶ್ವೇತಾ ಕೈ ಹಿಡಿದು ಹೋಗ್ತಿದ್ದವರ ಮುಂದೆ ಆಕಾಶ್ ಅಡ್ಡ ಹಾಕ್ತಾ, ನೀವು ಯಾವ ತಪ್ಪು ಮಾಡೇ ಇಲ್ವಾ ಕೃಷ್ಣ? ಹೇಳಿ, ಮಾಡಿಲ್ವಾ? ದೇವರಂತ ಅರ್ಜುನನ್ನ ಬಿಟ್ಟು ಇಲ್ಲಿ ಇರೋದೇ ದೊಡ್ಡ ತಪ್ಪು. ಶ್ವೇತಾಳನ್ನ ಅವಳ ಅಣ್ಣನಿಂದ ದೂರ ಮಾಡಿದ್ದು ತಪ್ಪು. ಹಾಗೆ ಈ ಕೂಸುಗಳನ್ನು ಅವರ ಅಪ್ಪನಿಂದ, ಕುಟುಂಬದಿಂದ ಎಂದು ಹೇಳಿದವನ ಕೆನ್ನೆಗೆ ಕೃಷ್ಣ ತಡೆಯಲಾರದೆ ಬೀಸಿ ಹೊಡೆದಿದ್ದ. ಆಕಾಶ್, ನಾಲ್ಗೆ ಬಿಗಿ ಹಿಡಿದು ಮಾತಾಡಿ, ಇವರು ನಮ್ಮ ಮಕ್ಕಳು, ಈ ಮಕ್ಕಳ ಅಪ್ಪ ನಾನೇ ಎಂದು ಜೋರಾಗಿ ಗುಡುಗ್ದ. ಶ್ವೇತಾ ಕಣ್ತುಂಬಿಕೊಂಡು ಅಳಲು ಅವಳನ್ನು ಎದೆಗೆ ಅಪ್ಕೊಂಡ ಕೃಷ್ಣ ಹೆಂಡತಿಗೆ ಸಮಾಧಾನ ಮಾಡಿದ್ದವನನ್ನು ನೋಡಿ ಆಕಾಶ್ ಕೈ ಮುಗ್ದಿದ್ದ. ಕ್ಷಮಿಸಿ ಕೃಷ್ಣ, ಶ್ವೇತಾ ಕ್ಷಮಿಸು ಹಾಗೆ ಸ್ವಾತಿ ಕೂಡ ಬದಲಾಗಿದ್ದಾಳೆ. ಭೂಮಿ ಮೇಲೆ ಮನುಷ್ಯರು ತಪ್ಪು ಮಾಡೋದು ಸಹಜ ಅಲ್ವಾ? ನೀವು ಸ್ವಾತಿಯನ್ನ ಕ್ಷಮಿಸಲೇಬೇಕು ಕೃಷ್ಣ ಪ್ಲೀಸ್, ಅವಳು ಈಗ ಬದಲಾಗಿದ್ದಾಳೆ. ನನ್ನ ನಂಬಿ ಒಳ ಬನ್ನಿ. ನಿಮ್ಮ ಮನಸ್ಸಿಗೆ ನೋವು ಮಾಡಿದೆ, ಕ್ಷಮಿಸಿ ಕೃಷ್ಣ ಎಂದು ಒಳಗೆ ಕರೆದ. ಶ್ವೇತಾ, ಕೃಷ್ಣ ಬನ್ನಿ ಎಂದು ಒಳಗೆ ಕರ್ಕೊಂಡು ಹೋದ್ಲು. ಯಾಕಂದರೆ ಶ್ವೇತಾ ದೊಡ್ಡ ಮಾಡಬಾರ್ದು ತಪ್ಪು ಮಾಡಿದಾಗ ಕೃಷ್ಣ ಮತ್ತು ಅರ್ಜುನ್ ಕ್ಷಮಿಸಿದ್ರು. ಆಕಾಶ್ ಮತ್ತು ಸ್ವಾತಿ ಖುಷಿಯಿಂದ ಅವರನ್ನು ಸ್ವಾಗತಿಸಿದ್ರು. ಸ್ವಾತಿಗೆ ಖುಷಿಯೋ ಖುಷಿ ಹಾಗೆ ಆ ಮುದ್ದು ಮಕ್ಕಳನ್ನ ತನ್ನ ತೋಳಿನಲ್ಲಿ ಹಿಡಿದು ಮುದ್ದಾಡಿದ್ಲು. ಊಟ ಮಾತುಕತೆ ಮುಗಿದು ಸಂಜೆ ಆಗಲು ಕೃಷ್ಣ ಕೂಡ ಮನಸ್ಸು ಬಿಚ್ಚಿ ಮಾತಾಡ್ದ. ಆರು ತಿಂಗಳ ನಂತರ ತನ್ನವರು ಸಿಕ್ಕ ಖುಷಿ ಇತ್ತು. ಸ್ವಾತಿ ಸಂಜೆಗೆ ಶ್ವೇತಾ ಮತ್ತು ಕೃಷ್ಣಗೆ ಕಾಫಿ ಕೊಡುತ್ತಾ ಭಯದಲ್ಲೇ ಹೇಳುವ ಖುಷಿ ವಿಷಯ ತಡೆಯಲಾಗದೆ ಹೇಳಿದ್ಲು. ಆರೋಹಿಗೆ ಹೆಣ್ಮಗು ಆಗಿದೆ ಎಂದು ಎಂದು ಹೇಳಲು ಕೃಷ್ಣ ಮತ್ತು ಶ್ವೇತಾ ಕಣ್ತುಂಬಿಕೊಂಡು ಅಳುತ್ತಾ ತಮ್ಮ ದುಃಖವನ್ನು ಹೊರಹಾಕಿದ್ರು. ಶ್ವೇತಾ ತನ್ನ ಅಣ್ಣ ಮತ್ತು ಅತ್ತಿಗೆಯನ್ನ ನೋಡೋ ಆಸೆ ಆದರೆ ಇತ್ತ ಕೃಷ್ಣನಿಗೆ ತನ್ನ ಸೊಸೆ ಮುದ್ದುವನ್ನು ತನ್ನ ತಂಗಿ ಆರೋಹಿಯನ್ನು ನೋಡೋ ಆಸೆ ಹೆಚ್ಚಾಯಿತು. ಇಬ್ಬರು ಕಣ್ಣೀರು ಹಾಕುತ್ತಾ ನೊಂದ್ಕೊಂಡಾಗ ಆಕಾಶ್ ಅವರಿಬ್ಬರಿಗೆ ಕೈ ಮುಗಿದು ಕೇಳ್ಕೊಂಡ. ಕೃಷ್ಣ, ಶ್ವೇತಾ ಇನ್ನು ಸಾಕು ಈ ವನವಾಸ, ಊರಿಗೆ ಹೋಗೋಣ ಬನ್ನಿ. ರಾಹುಲ್ ಕೂಡ ಮದುವೆಯಾಗಿ ತನ್ನ ಬದುಕಲ್ಲಿ ಮುಂದುವರೆದಿದ್ದಾನೆ. ಅವರಿಂದ ಶ್ವೇತಾಗೆ ಯಾವ ನೋವು ಆಗದು. ಹಾಗೆ ಅರ್ಜುನ್ ಮತ್ತು ಆರೋಹಿ ಖುಷಿಯಾಗಿರಬೇಕು ಅಂದರೆ ನೀವು ಆ ಕುಟುಂಬಕ್ಕೆ ಮತ್ತೆ ಸೇರಬೇಕು. ಆ ತುಂಬಿದ ಕುಟುಂಬ ನೋಡೋಕೆ ನಾನು ಕಾಯ್ತಾ ಇದ್ದೀನಿ. ಕೃಷ್ಣ ಇಲ್ಲ ಅನ್ಬೇಡಿ, ಶ್ವೇತಾ ಇಬ್ಬರು ಸ್ವಲ್ಪ ಯೋಚನೆ ಮಾಡಿ ಪ್ಲೀಸ್, ಇಲ್ಲ ಅನ್ಬೇಡಿ ಎಂದು ಅವರ ಮುಂದೆ ಕಣ್ತುಂಬಿಕೊಂಡು ಬೇಡಿದ. ಇಪ್ಪತ್ತೆರಡು ವರ್ಷಗಳ ನಂತರ. ಅದೆಷ್ಟು ಹೇಳಿದ್ರು ಅಷ್ಟೇ, what is this nonsense ಅಂತ ಗೊತ್ತಾಗೋಲ್ಲ. ಮನೆಯೆಲ್ಲ ಹೀಗೆ ಹರಡ್ಕೊಂಡು ಬಿಸಾಕೋದೇ ಆಗೋಗಿದೆ. ಈ ಹುಡುಗಿಗೆ ಎಷ್ಟು ಹೇಳೋದು, ಈ ದೊಡ್ಡ ರೂಮನ್ನು ಕಸದ ತೊಟ್ಟಿ ಮಾಡ್ಕೊತಾ ಇದ್ದಾಳೆ ಎಂದು ಕೂಗ್ತಾ ತನ್ನ ಸೀರೆ ಸೆರಗನ್ನು ಸೊಂಟಕ್ಕೆ ಸಿಕ್ಕಿಸ್ಕೊಂಡು ಪೂರ್ತಿ ರೂಮಲ್ಲಿ ಅಲ್ಲಲ್ಲಿ ಬಿದ್ದ ಬಟ್ಟೆಯೆಲ್ಲ ಎತ್ತಿಟ್ಲು. ಮತ್ತೆ ಕೂಗಿದ್ಲು, ಗೊಂಬೆ ಗೊಂಬೆ ಎಂದು ಜೋರಾಗಿ ಅರಚುತ್ತಾ ಬಿದ್ದ ಎಲ್ಲ ವಸ್ತುಗಳನ್ನು ಜೋಡಿಸಿ ಇಟ್ಟು ಕೆಲಸದವರಿಗೆ ಹೇಳಿ ಕ್ಲೀನ್ ಮಾಡಿಸಿ ತಿರುಗಿ ನೋಡಿದ್ಲು. ಉದ್ದವಾದ ಕೂದಲನ್ನ ಹಾರಿಸುತ್ತಾ ಪುಟ್ಟ ಚಡ್ಡಿ ಮತ್ತು ಟೀ ಶರ್ಟ್ ತೊಟ್ಟ ಇಪ್ಪತ್ತೊಂದು ವರ್ಷದ ಅಪ್ಸರೆಯಂತಿದ್ದ ಹುಡುಗಿ ಈಗಷ್ಟೇ ಜಿಮ್ ಮುಗಿಸಿ ಬಂದು ಬಾಗಿಲ ಬಳಿಯಲ್ಲಿ ನಿಂತಿದ್ಲು. ಬ್ಲ್ಯಾಕ್ ಕಲರ್ ಹೇರ್ಗೆ ಮ್ಯಾಚ್ ಆಗೋ ರೆಡ್ ಕಲರಿಂಗ್ ಹೇರ್ ಕಲರಿಂಗಲ್ಲಿ ಅವಳು ಬಹಳ ಮಾಡರ್ನ್ ಅನ್ನೋದು ಎದ್ದು ಕಾಣ್ತಿತ್ತು. ಹಾಲು ಕೂಡ ನಾಚುವಷ್ಟು ಬೆಳ್ಳಗೆ ತೆಳ್ಳಗೆ ಬಳ್ಳಿ ಬಳುಕುವ ನಡುವು, ನಕ್ಕರೆ ಕೆನ್ನೆ ಮೇಲೆ ಗುಳಿ ಬೀಳುವಂಥ ಕೆಂಪು ಚಬ್ಬೀಸ್. ಉದ್ದವಾಗಿದ್ರೂ ಮುದ್ದಾಗಿ ಹೊಳಿತಿದ್ದ ಹುಡುಗಿ ಅವರ ತಾಯಿಯನ್ನು ನೋಡುತ್ತಾ ಹತ್ತಿರ ಬಂದ್ಲು. ಅವರಮ್ಮನ ಅಪ್ಪಿ ನಗ್ತಾ ತನ್ನ ಡ್ರೆಸ್ ಹಿಡಿದು ಫ್ರೆಶ್ ಅಪ್ ಆಗಲು ನಿಂತ್ಲು. ಅಮ್ಮ, ಯಾವಾಗಲೂ ಹೀಗೆ ಕೂಗಾಡ್ತಾ ಇರ್ತೀಯಲ್ವಾ, ನಿನಗೆ ಮಾಡೋಕೆ ಬೇರೆ ಕೆಲಸ ಇಲ್ವಾ? ನನಗೆ ಇಂಟರ್ವ್ಯೂ ಇದೆ ಅಮ್ಮ, ಅದಕ್ಕೆ ನನ್ನ ಪಿಂಕ್ ಡ್ರೆಸ್ ಹುಡುಕ್ತಿದ್ದೆ, ಅದಂತೂ ಸಿಗಲಿಲ್ಲ. ಆದರೆ ನಿನ್ನ ಬೈಗುಳ ಮಾತ್ರ ತಪ್ಪಿಲ್ಲ ಅಮ್ಮ. ಪ್ಲೀಸ್ ಆ ಬಟ್ಟೆ ಸಿಕ್ಕರೆ ಎತ್ತಿಡಿ. ನಾನಿದೇ ಯೆಲ್ಲೋ ಡ್ರೆಸ್ ಬ್ಲೂ ಜೀನ್ಸ್ ಹಾಕೊಂಡು ಹೋಗ್ತೀನಿ ಎಂದು ಮೂತಿ ಉಬ್ಬಿಸಿ ಅಲ್ಲೇ ಅವರಮ್ಮ ಎತ್ತಿಟ್ಟಿದ್ದ ಯೆಲ್ಲೋ ಟಾಪ್ ಹಿಡಿದು ಬಾತ್ರೂಮ್ ಹೊಕ್ಕಿದ್ಲು. ಈ ಹುಡುಗಿಗೆ ಅದು ಯಾವಾಗ ಬುದ್ಧಿ ಬರುತ್ತೋ. ಆದರೂ ನನ್ನ ಮುದ್ದು ಮಗಳು ಬೆಳೆದ್ಬಿಟ್ಲು. ಅವಳಿಗೊಂದು ಮದುವೆ ಅಂತ ಆದರೆ ಆಗ ಜವಾಬ್ದಾರಿ ಬರುತ್ತೆ ಅನಿಸುತ್ತೆ. ಅಲ್ಲಿವರೆಗೂ ನನ್ನ ಜವಾಬ್ದಾರಿ. ಆದರೂ ನನ್ನ ಮುದ್ದು ಕಂದನ್ನ ಯಾರಿಗೋ ಕೊಟ್ಟು ಎಲ್ಲೋ ದೂರ ಮದುವೆ ಹೇಗೆ ಮಾಡಿಕೊಡ್ಲಿ? ಛೇ, ನಾನೊಬ್ಬಳು ಹುಚ್ಚಿ, ಇನ್ನೂ ಅದಕ್ಕೆಲ್ಲ ಟೈಮ್ ಇದೆ ಅಲ್ವಾ? ಆದರೂ ಮಗಳು ಎದೆತ್ತರಕ್ಕೆ ಬೆಳೆದು ನಿಂತಾಗ ತಾಯಿಯಾಗಿ ಈ ರೀತಿ ಯೋಚನೆ ಮಾಡೋದು ಸಹಜ ಎಂದು ತನ್ನಷ್ಟಕ್ಕೆ ತಾನೇ ಗೊಣಕೊಂಡು ಅವಳಿಗೆ ಬೇಕಾದ ಎಲ್ಲ ವಸ್ತುಗಳನ್ನು ತೆಗೆದಿಟ್ಟು, ಗೊಂಬೆ ಬೇಗ ಬಾ, ಟೈಮ್ ಆಯಿತು, ಅದೆಷ್ಟು ಹೊತ್ತು ಮಾಡ್ತೀಯಾ, ನಿನ್ನ ಚಿಕ್ಕಿ ಬರ್ತಾಳೆ ನೋಡೀಗ ಎಂದು ಅವಳಿಗಾಗಿ ಆ ಡ್ರೆಸ್ಸನ್ನು ಐರನ್ ಮಾಡಿದ್ಲು. ಕನ್ನಡಿ ಮುಂದೆ ನಿಂತವಳು ಚಿಕ್ಕಿ ಎಂದ ಕೂಡಲೇ ತನ್ನ ಕನಸಿನ ಲೋಕದಿಂದ ಹೊರಗೆ ಬಂದ್ಲು. He's so silly but so interesting ಎಂದು ಬೆಳಗ್ಗೆ ಮುಂಚೆ ತನಗೆ ಗುದ್ಕೊಂಡು ಜಾಗ್ ಮಾಡ್ತಾ ಹೋದವನ್ನ ನೋಡಿ ಕೋಪದಲ್ಲಿ ಬೈದಿದ್ಲು. ಅವನು ತಿರುಗಿ ಬಂದು ಅವಳನ್ನು ಮೇಲಿಂದ ಕೆಳಗೆ ನೋಡಿ, ಸೀರೆ ಉಟ್ಕೋ ಗಂಡುಬೀರಿ ಎಂದು ಬೈದು ಹೋಗಿದ್ದ. ಅವನಿಗೆ ಇನ್ನೂ ಏನೋ ಕೋಪದಲ್ಲಿ ಬೈಯೋ ಮುನ್ನ ಆ ಹುಡುಗ ಮುಂದೆ ಮುಂದೆ ಹೋಗಿದ್ದ. ಅವಳು ಈ ರಾಮಾಯಣ ಯಾಕೆ ಇಂಟರ್ವ್ಯೂಗೆ ಲೇಟಾಯಿತು ಅಂದ್ಕೊಂಡು ಅಲ್ಲಿಂದ ಸಿಟ್ಟಲ್ಲೇ ಬಂದ್ಲು. ಇಲ್ಲಿಗೆ ಬಂದಾಗ ಅವನ ಮುಖವೇ ಪದೇ ಪದೇ ಕಣ್ಮುಂದೆ ಮೂಡಿತ್ತು. ಆ ಮೀಸೆ, ಆ ಟೈಟ್ ಜಿಮ್ ಬಾಡಿ, ಜಾಗ್ ಮಾಡ್ತಾ ಕೂಡ ಅವನು ತೊಟ್ಟಿದ್ದ ಪಂಚೆ ಶರ್ಟ್ ನೋಡಿ ಈಕೆಗೆ ವಿಚಿತ್ರ ಅನ್ಸಿದ್ರೂ ವಾವ್ ಎಂದವಳಿಗೆ ಒಮ್ಮೆ ನಗು, ಇನ್ನೊಮ್ಮೆ ಕೋಪ. ಬಟ್ ಅವಳಿಗೆ ಅರಿಯದೆ ಅವನ ಮುಖದ ತಿಳಿ ಕೋಪ ಹುಚ್ಚೆಬ್ಬಿಸಿತು. ಅವನಿಗೆ ಬೈಬೇಕು ಅಂದುಕೊಂಡವಳು ಸುಮ್ಮನೆ ಬಂದದ್ದು ತಾಳಲಾರದ ವೇದನೆ ಹುಟ್ಟುಹಾಕಿತ್ತು. ಹೇಗಾದರೂ ಸರಿ ನಾಳೆ ಸಿಕ್ಕರೆ ಬೈದ್ಬಿಡುವೆ ಎಂದು ಅಮ್ಮ ಹೊರಗಿಂದ ಕೂಗಿದಾಗ ಚಿಕ್ಕಿ ಎಂದು ಕಿವಿಗೆ ಬಿದ್ದ ಕೂಡಲೇ ಭಯದಲ್ಲಿ ಬೇಗ ಬೇಗ ಸ್ನಾನ ಮಾಡಿದ್ಲು.
ಸ್ನಾನ ಮಾಡಿ ಟವೆಲ್ ಕಟ್ಕೊಂಡು ಹೊರಗೆ ಬರಲು ಅವರಮ್ಮ ನಗ್ತಾ, ಗೊಂಬೆ ಬೇಗ ತಿಂಡಿಗೆ ಬಾ, ಬಟ್ಟೆ ಐರನ್ ಮಾಡಿದ್ದೀನಿ. ಸಾರಿ ಬೆಳಗ್ಗೆನೇ ರೂಮ್ ನೋಡಿ ಕೋಪ ಬಂತು ಅದಕ್ಕೆ ಬೈದೆ. ಬೇಗ ಬೇಗ ಬಟ್ಟೆ ಹಾಕೋ, ಇನ್ನು ನೀನು ಮಗುನೇ ಕಣೆ, ಆದರೆ ಸ್ವಲ್ಪ ದೊಡ್ಡವಳಾಗಿದೀಯಾ ಅಷ್ಟೇ ಎಂದು ಹೇಳಿ ಅವಳ ಹಣೆಗೆ ಚುಂಬಿಸಿದ್ಲು. ನಮ್ಮ ಮುದ್ದು ಪಾರು ಕಿಲಕಿಲ ನಗ್ತಾ, ಲವ್ you ಅಮ್ಮ, you are the best mother in the world ಎನ್ನಲು ಪಾರು ಅಮ್ಮ ನಗುತ್ತಾ, ನಿನಗೆ ಇಬ್ಬರು ಅಮ್ಮ, ಅದನ್ನು ಮರಿಬೇಡ ಗೊಂಬೆ, ಚಿಕ್ಕಿ ಕೆಳಗೆ ಬರೋ ಮುಂಚೆ ಬೇಗ ತಿಂಡಿಗೆ ಬಾ ಎಂದು ಎಚ್ಚರಿಸಿ ಕೆಳಗೆ ಹಾಲ್ಗೆ ಇಳಿದು ತಿಂಡಿ ಎಲ್ಲವನ್ನ ಡೈನಿಂಗ್ ಟೇಬಲ್ ಮೇಲೆ ಜೋಡಿಸಿ ಇಟ್ಲು. ಅಲ್ಲೇ ಪೇಪರ್ ಓದ್ತಿದ್ದವನ ಮುಂದೆ ಕಾಫಿ ಕಪ್ ಇಟ್ಟವಳು, ರೀ ನೀವಾದರೂ ನಿಮ್ಮ ಮಗಳಿಗೆ ಬುದ್ಧಿ ಹೇಳಬಾರ್ದಾ? ಯಾವಾಗಲೂ ಅದು ಇದು ಎತ್ತಿ ಎತ್ತಿ ಬಿಸಾಕ್ತಾಳೆ, ನಿಮ್ಮ ಮುದ್ದು ಹೆಚ್ಚಾಗಿದೆ. ಅಷ್ಟೇ ಅಲ್ಲ, ಬಿಸ್ನೆಸ್ ನಿಮ್ಮದೇ ಇರುವಾಗ ಇಂಟರ್ವ್ಯೂ ಎಲ್ಲ ಬೇಕಾ ಹೇಳಿ? ಮಾತಾಡಿ ಅಂದರೆ ಸ್ವಲ್ಪ. ಅಬ್ಬಾ, ಮಗಳ ಬಗ್ಗೆ ಹೇಳಿದರೆ ಬಾಯೇ ಬರೋಲ್ಲ ಅಲ್ವಾ? ಅದೇ ನನ್ನ ಬೈಯೋದಕ್ಕೆ ಮಾತ್ರ ಬಾಯಿ ಮೊಸಳೆಯಾಗಿ ತೆಗಿತೀರಾ ಅಲ್ವೇನ್ರಿ ಆಕಾಶ್ ಸಾಹೇಬ್ರೆ ಎಂದು ಗೊಣಗುತ್ತಾ ತಿಂಡಿ ಬಡಿಸಿ ಮೇಲಿನ ರೂಮ್ ಕಡೆ ನೋಡಿ ತನ್ನ ಮನಸ್ಸಲ್ಲಿ ಉಸ್ಸಪ್ಪ ಇನ್ನೂ ಬಂದಿಲ್ಲ ಎಂದು ಸುಮ್ಮನಾದ್ಲು. ಕತೆ ಮುಂದುವರಿಯುತ್ತೆ. Thank you so much for watching.